ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಆರಾಮಾಗಿದ್ದೀವಿ.
ಆರಾಮ್.
ಮೈಸೂರಿಗೆ ಬಂದಿದ್ದೀರಾ, ನಮ್ಮ ಮನೆಗೆ ಸ್ವಾಗತ.
ನಮ್ಮನೆಗೆ ಸುಸ್ವಾಗತ.
ಬನ್ನಿ ಒಳಗಡೆ ಬನ್ನಿ.
ಸಂತೋಷ madam, thank you so much. ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮೈಸೂರಿಗೆ ಎಂಟ್ರಿ ಕೊಟ್ಟು ಎಪಿಸೋಡ್ ಮೇಲೆ ಎಪಿಸೋಡ್, ಎಪಿಸೋಡ್ ಮೇಲೆ ಎಪಿಸೋಡ್ ಶೂಟಿಂಗ್ ಮಾಡ್ತಾನೆ ಇದ್ದೀವಿ. ಇವತ್ತು ಕೂಡ ಹೊಸ ಒಂದು ಸಂಚಿಕೆಯನ್ನ, ವಿಶೇಷವಾಗಿರುವಂಥ ಸಂಚಿಕೆಯನ್ನ ತಗೊಂಡು ಬಂದಿದ್ದೀನಿ. ನಾವೀಗ ಬಂದು ತಲುಪಿರುವಂಥದ್ದು ಮೈಸೂರಿನ ಆರ್ ಕೆ ನಗರದಲ್ಲಿ. ಸೊ ನನ್ನ ಬಲಭಾಗದಲ್ಲಿ ಕೂತಿದ್ದಾರೆ ಅತ್ತೆ ಉಷಾ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ನಿಮ್ಮ.
ಹಾಗೇನೆ ನನ್ನ ಎಡಭಾಗದಲ್ಲಿ ಸೊಸೆ ಶ್ರೀಮತಿ ಸಿಂಧು ಅವರು. ನಮಸ್ಕಾರ ಮೇಡಮ್, ಸ್ವಾಗತ ಕಾರ್ಯಕ್ರಮಕ್ಕೆ. ವೀಕ್ಷಕರೇ, ಅತ್ತೆ ಸೊಸೆನ ನಾವು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿದ್ದಾಯಿತು. ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ ತಿಳಿಸ್ಬೋದಾ?
ನಮಸ್ಕಾರ. ನಾವು ಮೈಸೂರಿನವರು, ಇಲ್ಲೇ ಹುಟ್ಟಿ ಬೆಳೆದಿರೋದು, ಇಲ್ಲಿಗೆ ಮದುವೆ ಆಗಿರೋದು. ನಮ್ಮ ಮನೆಯವರು ಬ್ಯಾಂಕ್ ಎಂಪ್ಲಾಯಿ ಸತ್ಯನಾರಾಯಣ್ ಅಂತ, ಮಗ ಒಬ್ಬ ಇದ್ದಾನೆ, ಅವಳು ನನ್ನ ಸೊಸೆ ಸಿಂಧು ಅಂತ.
ಎಷ್ಟು ವರ್ಷ ಆಯಿತು ಮದುವೆ ಆಗಿ ತಮ್ಮದು?
ನಮ್ಮದು ಮೂವತ್ತ್ಮೂರು ವರ್ಷ ಆಯಿತು ಸರ್.
ಹೆಂಗಿತ್ತು ಫಸ್ಟ್ ವರ್ಷದ ಮದುವೆಯ ಜೀವನ? ಮೂವತ್ತ್ಮೂರನೇ ವರ್ಷದಲ್ಲಿ ಹೇಗಿದ್ದೀರಿ?
ಅಲ್ಲ, ನಾವು ನಿಜವಾಗ್ಲೂ ಮುಂಚೆಯಿಂದನೂ ಒಂದೇ ಥರನೇ ಬರ್ತಾ ಇದೆ, ಭಾಳ ಖುಷಿಯಾಗಿದ್ದೀವಿ, well satisfied.
Okay, super ma'am. And ಏನು ಮಾಡ್ತೀರಿ ನಿಮಗೆ ಸಮಯ ಸಿಕ್ಕಾಗ ಅಥವಾ ನಿಮ್ಮ ಹವ್ಯಾಸಗಳು?
ನನಗೆ ಕಸೂತಿ ಅಂದರೆ ಇಷ್ಟ, ಸ್ವಲ್ಪ ಓದ್ತೀನಿ, ಕಾದಂಬರಿ ಎಲ್ಲ ಓದ್ತೀನಿ, ಅದೇ ಮಾಮೂಲಿಯಾಗಿ ನಡ್ಕೊಂಡು ಬರ್ತಾಯಿದೆ ಬಾಕಿ ಎಲ್ಲ.
ಹ್ಞೂ ಹ್ಞೂ ಓಕೆ, ಸರಿ. ಹಾಗಾದರೆ ಈಗ ನಿಮ್ಮ ಸೊಸೆ ಪರಿಚಯನ ಕೇಳೋಣ.
ಹ್ಞೂ
ಸಿಂಧು ಅವರೇ, ನಿಮ್ಮ ಪರಿಚಯ?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಒಂದು ಚಿಕ್ಕ ಗ್ರಾಮ ಕೋಡೂರು ಅಂತ.
ಓಕೆ.
ನನ್ನ ತಂದೆ ಬಾಲಸುಬ್ರಹ್ಮಣ್ಯ ಕೃಷಿಕರು, ತಾಯಿ ಗೀತಾ ಗೃಹಿಣಿ. ನಾನು ಓದಿದ್ದು ಎಲ್ಲ ಸಾಗರದಲ್ಲಿ. ಅಲ್ಲಿ ಓದಿ ಮುಗಿಸಿ ನೆಕ್ಸ್ಟು ಬೆಂಗಳೂರಿಗೆ ನಾನು ಜಾಬ್ಗೆ ಅಂತ ಬಂದೆ.
ಹ್ಞೂ ಹ್ಞೂ
ಒಂದು ಐದಾರು ವರ್ಷ ನಾನಲ್ಲಿ ಜಾಬ್ ಮಾಡಿದೆ.
ಓಕೆ.
ಅದಾದಮೇಲೆ ಮನೇಲಿ ಆ್ಯಸ್ ಯೂಶ್ವಲ್ ಹುಡುಗ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಒಂದು ಭಯ ಏನಿತ್ತು ಅಂತಂದರೆ, ನಾನು ಆರ್ಟ್ ಫೀಲ್ಡ್ಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು ನನಗೆ.
ಓ
ಡಾನ್ಸ್ ಕಲಿತಾ ಇದ್ದೆ. ಎಲ್ಲಿ ನಾನು ಮದುವೆ ಆದಮೇಲೆ ನನಗೆ ಅದಕ್ಕೆ ಸಪೋರ್ಟ್ ಸಿಗಲ್ವೋ ಅನ್ನೋ ನನಗೆ ಭಯದಿಂದ ನಾನು ಮದುವೆಗೆ ಒಪ್ಕೋತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಂಗೆ ಸಿಕ್ಕಿದ್ರೆ ಮೈಸೂರು ಹುಡುಗನೇ ಬೇಕು ಅಂತ ನಾನು ತುಂಬ ಆಸೆ ಪಟ್ಟಿದ್ದೆ.
ಅದೇನದು ಮೈಸೂರು ಹುಡುಗನೇ ಬೇಕು ಅಂತ?
ನಿಮಗೆ ಗೊತ್ತಲ್ವಾ, ಮೈಸೂರು ಸಾಂಸ್ಕೃತಿಕ ನಗರಿ. ಅದು ಇಲ್ಲಿರೋ ಮನೆ ಪ್ರತಿಯೊಬ್ಬರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ನನಗೊಂದು ಗ್ಯಾರಂಟಿ.
ಅಯ್ಯೋ, ಓಕೆ,
ನನ್ನ ಅದೃಷ್ಟ, ನನ್ನ ಮೈಸೂರು ಹುಡುಗನೇ ಸಿಕ್ಕಿದ್ರು. ನಮ್ಮ ಯಜಮಾನ್ರ ಹೆಸರು ಉಲ್ಲಾಸ್. ಮದುವೆ ಆಗಿ ಆರು ವರ್ಷ ಆಯಿತು. ಈ ಫೆಬ್ರವರಿಗೆ ಆರು ವರ್ಷ ಆಗುತ್ತೆ.
super, ಓಕೆ,
ಆರು ವರ್ಷದಿಂದ ನಾನು ಮೈಸೂರಲ್ಲಿ ಜೀವನ ನಡೆಸ್ತಾ ಇದ್ದೀನಿ.
very nice madam, very nice. ಹೇಗೆ ಡಾನ್ಸ್ ನೀವು ಕಲಿತಾ ಇದ್ದೀರಾ ಅಥವಾ ಏನು ಹಂತ ಯಾವ ಹಂತದಲ್ಲಿದ್ದೀರಿ?
ಹೌದು, ನಾನು ಫೈನಲ್ ವಿದ್ವತ್ ಎಕ್ಸಾಮ್ ತೊಗೊಂಡಿದ್ದೀನಿ ಇವಾಗ ಮೇಯಲ್ಲಿ. ಹಾಗೆ ಚಿಕ್ಕ ಮಕ್ಕಳಿಗೆ ಡ್ಯಾನ್ಸ್ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಓ, ಈಗ ಡಾನ್ಸ್ ಟೀಚರು ಆಗಿದ್ದೀರಿ ಹಾಗಾದರೆ.
ಹೌದು,
ಸೊ ಹೆಂಗಿದೆ ಅತ್ತೆಯವ್ರ ಕಡೆಯಿಂದ ಸಪೋರ್ಟ್?
ತುಂಬ ಚೆನ್ನಾಗಿದೆ. ಅವ್ರ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ.
ತುಂಬ ಸಂತೋಷ ಮೇಡಮ್. ಮೇಡಮ್ ಹೇಳಿ, ಈಗ ನಿಮ್ಮ ಸೊಸೆ ಒಬ್ಬ ಡಾನ್ಸರ್ ಅಂತ ಹೇಳಿದ್ರು. ಈಗ ನೀವು ನಾರ್ಮಲ್ ಆಗಿ ಮನೇಲಿ ಅವ್ರನ್ನ ಹೇಗೆ ನೋಡಿರ್ತೀರಿ? ಒಬ್ಬ ಸೊಸೆಯಾಗಿ ನೋಡಿರ್ತೀರಿ. ಒಂದು ವೇದಿಕೆ ಮೇಲೆ ಆ ಒಂದು ಕಾಸ್ಟ್ಯೂಮ್, ಮೇಕಪ್, ಆ ಒಂದು ಝಲಕ್, ಗೆಜ್ಜೆ, ಹೆಜ್ಜೆ ಇವೆಲ್ಲ ನೋಡಿರ್ತೀರಾ. ಹೆಂಗ್ ಪ್ರೌಡ್ ಅಂತ ಅನ್ಸುತ್ತೆ, ಓ ನನ್ನ ಸೊಸೆ ಹೆಜ್ಜೆ ಹಾಕ್ತಿರೋದು?
ನಿಜವಾಗ್ಲೂ ತುಂಬ ಸಂತೋಷ ಇದೆ. ನಮ್ಮ ಮನೇಲಿ ಸುಮಾರು ಜನ ಕಲಾವಿದರಿದ್ದಾರೆ, ಸಂಗೀತದವರು ಇದ್ದಾರೆ. ಹಾಗಾಗಿ ನಮಗೆ ಸಂಗೀತದಲ್ಲಿ ಡ್ಯಾನ್ಸ್ನವಳು ಸಿಕ್ಕಿದ್ಲು ಅಂತ ಭಾಳ ಹೆಮ್ಮೆನೂ ಇದೆ.
ಫೈನ್. ಈಗ ಮುಖ್ಯವಾಗಿರೋ ಪ್ರಶ್ನೆಗೆ ಬರೋಣ. ಸೊ ವಿಷಯ ಏನಪ್ಪಾ ಅಂತಂದ್ರೆ, ಪ್ರಶ್ನೆ ಸಾಮಾನ್ಯವಾಗಿ ಏನಾದರೂ ಮನೇಲಿ ಸೊಸೆ ತಪ್ಪು ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಈಗ ಕಾಫಿ ಕುಡಿತಾ ಇರ್ತಾರೆ, ಕಾಫಿ ಗ್ಲಾಸ್ ಬೀಳುತ್ತೆ, ಒಡೆದೋಗುತ್ತೆ, ಇಲ್ಲ ಇವತ್ತು ನೆಲನೇ ಒರೆಸಿರಲ್ಲ, ಅಥವಾ ರಂಗೋಲಿ ಸರಿಗೆ ಹಾಕಿರಲ್ಲ, ಅಥವಾ ದೀಪ ಸರಿಯಾಗಿ ಟೈಮ್ ಮುಡ್ಸಿರಲ್ಲ, ಅಥವಾ ಒಂದ್ ಸೀರೆ ತಗೊಂಡ್ಬರ್ತೀನಿ ಅಂತ ಹೇಳ್ಬಿಟ್ಟು ಏನೋ ಮಾಡಿ ಒಂದ್ ನಾಲ್ಕು ಸೀರೆ ಎತ್ಕೊಂಡ್ ಬಂದಿರ್ತಾರೆ. ಸೊಸೆ ಏನಾದ್ರೂ ತಪ್ಪು ಮಾಡಿದ್ರೆ ದೊಡ್ಡ ರಾಧ ಅಂತಾನೆ ಆಗೋಗುತ್ತೆ. ಏನೇ ನೀನು ಇಷ್ಟೊಂದೆಲ್ಲ ತಂದ್ಬಿಟ್ಟಿದ್ಯಾ, ಏನಿನ್ನು ದೀಪನೇ ಹಚ್ಚಿಲ್ಲ, ಕಾಫಿ ಕೊಟ್ಟಿಲ್ಲ.
ಹ್ಞೂ
ಅದೇ ಏನಾದ್ರೂ ಅತ್ತೆ ತಪ್ಪು ಮಾಡಿದ್ರೆ ವಿಷಯ ಆಚೆಗೆ ಬರಲ್ಲ. ಅಂದ್ರೆ ಆ ಸೊಸೆ ಮಾಡಿದಾಗ ಅದನ್ನ ತುಂಬಾ ಹೈಲೈಟ್ ಮಾಡೋದು, ಅಂಡ್ ಅತ್ತೆ ಮಾಡಿದಾಗ ಅದನ್ನ ಇರ್ಲಿ ಬಿಡು ನೆಕ್ಸ್ಟ್ ಸರಿ ಮಾಡ್ತಾರೆ ಅನ್ನುವಂಥ ಒಂದು ಸಲುಗೆನ ತಗೊಳ್ಳೋದು. ಎಷ್ಟು ಮಟ್ಟಿಗೆ ಸರಿ ಅಥವಾ ತಪ್ಪಾಗುತ್ತೆ ಒಂದು ಕುಟುಂಬದಲ್ಲಿ ನಿಮ್ಮ ಪ್ರಕಾರ?
ಸೊಸೆ ಅಂತಂದರೆ ನಾನು ಸೊಸೆಯಾಗೆ ಬಂದವಳು. ಹಾಗಾಗಿ ನಮ್ಮ ಒಂದು ಏನಿದೆಯೋ ಅದನ್ನು ನಾವು ತಿದ್ದುಪಡಿಸಿ ನಡ್ಸ್ಕೊಂಡು ಹೋಗೋದೇ ಸೊಸೆನ ಮಗಳಾಗಿ ನೋಡ್ಕೊಳ್ಳೋ ರೀತಿ ಅಂತ ನಾನು ಹೇಳ್ತೀನಿ.
ಏನ್ ಏನಾದರೂ ತಪ್ಪುಗಳನ್ನ ಮಾಡಿದ್ರ ಸಿಂಧೂರ್ ಇದುವರೆಗೂ?
ಅಂದರೆ ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ, ಅದು ನಾವು ದೊಡ್ಡವರಾಗಿ ತಿದ್ದೋದು ನಮ್ಮ ಕರ್ತವ್ಯ ಅಂತ ನನ್ನ ಭಾವನೆ.
ಓಕೆ ಓಕೆ ಜನರಿಗೆ ಏನು ಹೇಳ್ತೀರಿ ಹಾಗಾದ್ರೆ ಈ ಥರದ್ದು? ಈಗ ನೀವಂತೂ ಅರ್ಥ ಮಾಡ್ಕೊಂಡ್ರಿ ಅಂಡ್ ನಿಮ್ಮ ಸೊಸೆನೂ ಅರ್ಥ ಮಾಡ್ಕೊಂಡಿದ್ದಾರೆ, ನಡೀತಾ ಇದೆ.
ಒಬ್ಬಳು ಮಗಳಾಗಿ ಬೇರೆ ಮನೆಗೆ ಹೋದಾಗ ಸೊಸೆ ಅನ್ನೋ ರೀತಿ ಒಂದು ಬಂದೇ ಬರುತ್ತೆ. ಹಾಗಾಗಿ ಆ ಮನೇಲಿ ಅವಳು ಹುಟ್ಟಿ ಬೆಳೆದಿರೋ ಮನೆ ಬೇರೆ ಆದ್ದರಿಂದ ಆ ವಾತಾವರಣಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅವಳಿಗೆ ಕಾಲಾವಕಾಶ ಕೊಟ್ಟು ಸ್ವಲ್ಪ ತಪ್ಪು ನೆಪ್ಪುಗಳೆಲ್ಲ ಸರಿಪಡಿಸ್ಕೊಂಡು ಹೋಗೋ ರೀತಿಯಲ್ಲಿ ಮುನ್ನಡೆಸ್ಬೇಕು. ನಾವು
ಸ್ವಲ್ಪ ತಾಳ್ಮೆ ಬೇಕು ಅಂತೀರಿ, ಸಮಯ ಕೊಟ್ಟು ನೋಡಿ ಅಂತೀರಿ.
ತಾಳ್ಮೆ ಬೇಕು, ಖಂಡಿತ ಬೇಕು, ಖಂಡಿತ.
<laughs> ಸಂತೋಷ ಮೇಡಮ್. ಇನ್ನು ಇದಕ್ಕೆ ಸೊಸೆ ಏನು ಹೇಳ್ತಾರೆ ಕೇಳೋಣ. ಸಿಂಧೂರೆ ಹೇಳಿ, ಅತ್ತೆ ತಪ್ಪು ಮಾಡಿದ್ರೆ ಲೆಕ್ಕಕ್ಕೆ ಇಲ್ಲ, ನಾವು ತಪ್ಪು ಮಾಡಿದ್ರೆ ಊರು ತುಂಬ ಸಾರ್ಕೊಂಡ್ ಬರ್ತೀರಾ, ಏನು ಹೇಳ್ತೀನಿ ಇದಕ್ಕೆ?
ನಮ್ಮ ಮನೆಯನ್ನ ತಗೊಂಡು ನಾನು ಈ ವಿಷಯಕ್ಕೆ ಹೇಳೋದಾದರೆ, ನಾನೇನಾದರೂ ಮಿಸ್ಟೇಕ್ ಮಾಡಿದ್ರೆ ನಾನು ಅತ್ತೆ ಅಂತ ಕರೆಯಲ್ಲ, ಅವ್ರನ್ನ ಅಮ್ಮ ಅಂತಲೇ ಕರೆಯೋದು. ಅಮ್ಮ, ಅಪ್ಪ ಮತ್ತು ಹಸ್ಬೆಂಡ್ ಇಬ್ಬರು ಸ್ವಲ್ಪ ಸ್ಟ್ರಿಕ್ಟು ನಮ್ಮ ಮನೆಯಲ್ಲಿ.
ಓಕೆ ಓಕೆ.
ಸೊ ಏನಾದರೂ ಮಿಸ್ಟೇಕ್ ಆದರೆ ಅವ್ರ ಕಡೆಯಿಂದ ಎಲ್ಲಿ ನನಗೆ ಬೇಜಾರಾಗುತ್ತೋ ಅಂತ ಅವ್ರು ಅಲ್ಲೇ ಮುಚ್ಚಾಕ್ಬಿಡ್ತಾರೆ,
ಓ ಫುಲ್ ನಿಮ್ಮನ್ನು ಸೇಫ್ ಮಾಡ್ತಾರೆ.
ಸೇಫ್ ಮಾಡ್ತಾರೆ. ಸೊ ನನ್ನ ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಆಗಿರೋದು ಅವ್ರಿಗೆ ಗೊತ್ತಾಗದೇ ಇರೋ ಥರ ತುಂಬ ಸತಿ ಮಾಡಿದ್ದಾರೆ. ಹಾಗೆ ನನ್ನ ತಿದ್ದಿದ್ದಾರೆ ಎಷ್ಟೊಂದು ತಪ್ಪು ಮಾಡಿದಾಗ ಹೀಗೆಲ್ಲ ಹಾಗೆ ಪೂಜೆ ಪುನಸ್ಕಾರಗಳು, ವ್ರತಗಳು ಅದನ್ನೆಲ್ಲ ನನಗೆ ಹೇಳ್ಕೊಡ್ತಾ ಇದ್ದಾರೆ.
ಓಕೆ. ಹ್ಞೂ
ಅವರು ನೋಡಿ ನಾನು ಕಲಿತಾ ಇದ್ದೀನಿ.
ಹ್ಞೂ ಹ್ಞೂ
ಎಷ್ಟೊಂದು ಮೂವತ್ತ್ಮೂರು ವರ್ಷ ಮನೆ ನಡೆಸ್ಕೊಂಬರೋದು ಅಂದರೆ it's not easy.
ಅಲ್ವಾ?
ನಾವು ಪಿ ಜಿಲಿದ್ದು ಮನೇಲಿ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ನಾನು ಮುಂಚೆಯಿಂದನೂ ಹೊರಗಡೆ ಇದ್ದು ಬೆಳೆದವಳು. ಸೊ ನನಗೆ ಮನೆ ಹೆಂಗೆ ನಡ್ಸ್ಕೊಂಡು ಹೋಗಬೇಕು, ಮನೇಲಿ ಕೆಲವೊಂದು ಕೆಲಸಗಳು ನನಗೆ ಯಾವುದು ಗೊತ್ತಿರಲಿಲ್ಲ.
ಓಕೆ
ಇಲ್ಲಿ ಬಂದ ಮೇಲೆ ನಾನು ಪ್ರತಿಯೊಂದು ಅವ್ರನ್ನ ನೋಡಿ ಕಲಿತಾ ಇರೋದು.
ಓಕೆ
ಹಾಗೆ ಜನ್ರಲಾಗಿ ಸೋಷಲಾಗಿ ತೊಗೊಳ್ಳೋದಾದರೆ ನಾನು ಹೇಳೋದೇನು ಅಂದರೆ, ಅತ್ತೆಂದರು ಅವ್ರು ಮಾಡೋ ಮಿಸ್ಟೇಕ್ನ ಮುಚ್ಚಾಕೊಂಡು ಸೊಸೆ ಮಾಡೋ ಮಿಸ್ಟೇಕ್ನ ದೊಡ್ಡದು ಮಾಡಬಾರ್ದು ಅಂತ ನಾನು ಹೇಳ್ತೀನಿ.
ಓಕೆ.
ಸೋಷಲಾಗಿ ತೊಗೊಳ್ಳೋದಾದರೆ ಅವ್ರಿಗೊಂದು ಟೈಮ್ ಕೊಡಬೇಕು. ಯಾಕಂದರೆ ಇಪ್ಪತ್ತೈದು ವರ್ಷ ಅಥವಾ ಇಪ್ಪತ್ತಾರು ವರ್ಷ ಬೇರೆ ಒಂದು ವಾತಾವರಣದಲ್ಲಿ ಬೆಳೆದು ಈ ಕಡೆ ಬಂದಾಗ ಹೊಂದ್ಕೊಳ್ಳೋಕ್ಕೆ ಒಂದು ಹತ್ತು ವರ್ಷ ಕೊಟ್ಟರು ಕಮ್ಮಿನೇ ಅಂತ ಅನ್ಸುತ್ತೆ ಕೆಲವೊಂದು ಸತಿ.
ನಿಜ.
ಸೊ ಅದನ್ನು ಅವರು ಅಮ್ಮ ಹೇಳ್ದಂಗೆ ಅದಕ್ಕೆ ಟೈಮ್ ಕೊಟ್ಟು ಅವ್ರಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಕೊಡ್ಬೇಕು. ಹಾಗೆ ಸೊಸೆಂದರು ಕೂಡ ಅವರು ತಪ್ಪು ತಿದ್ದಿದಾಗ ಅದನ್ನ ಆಕ್ಸೆಪ್ಟ್ ಮಾಡ್ಕೋಬೇಕು, ಚೇಂಜ್ ಮಾಡ್ಕೊಳ್ಳೋದು ಕಲ್ತ್ಕೋಬೇಕು.
ಹ್ಮ್ ಅದು ಮುಖ್ಯ. ಸೊ ಬಹುಶಃ ನಿಮ್ಮ ಮಾತಿಗೆ ಇನ್ನೊಂದು ಸಾಲು ಸೇರಿಸೋದಾದ್ರೆ, ಆ ಸಮಯದಲ್ಲಿ ಅತ್ತೆಯರು ತಪ್ಪು ಮಾಡಿದ್ರು ಕೂಡ ಸ್ವಲ್ಪ ನಾವು ಈ ರೀತಿ ಯೋಚನೆ ಮಾಡಬಹುದಾ ಅಂತ, ಅವ್ರ ವಯಸ್ಸು, ಅರಿವು ಮರುವು, ಅಥವಾ ಆ ಒಂದು ವಯಸ್ಸಿಗೆ ಕೊಡುವಂಥ ಗೌರವ, ಅಥವಾ ಅವರನ್ನು ಒಪ್ಕೊಳ್ತಾ ಇದ್ರಲ್ಲ ಅದೇ ದೊಡ್ಡತನ ಅಂತ ಅನ್ಕೊಳ್ಳುವಂಥ ಮನೋಭಾವ ನಮ್ಮಲ್ಲಿ ಇದ್ದುಬಿಟ್ರು ಕೂಡ ಬಹುಶಃ ನಮ್ಮ ತಪ್ಪುಗಳು ಕಡಿಮೆ ಆಗಿಬಿಡುತ್ತೆ ಆ್ಯಂಡ್ ಆಗುವಂಥ ತಪ್ಪುಗಳನ್ನು ನಾವು ತಡೆಗಟ್ಟಬಹುದೇನೋ ಅಂತ ಅನ್ಸುತ್ತೆ. ಬಿಡಿಯಾ, ಇಬ್ಬರು ಅದನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದೀರಿ, ಅದೇ ಸಂತೋಷ. ಸೊ ಇದುವರೆಗೂ ತಪ್ಪುಗಳಾಗಿದ್ದನ್ನ ಅತ್ತೆ ಚಿಕ್ ಚಿಕ್ ಮುಚ್ಚಾಕಿದ್ದಾರೆ.
ಸಾಕಿದ್ದಾರೆ.
ದೋಸೆ ಎಲ್ಲ ಸೀದೋಗ್ಸಿದ್ರು ಹೇಳಿಲ್ವಾ ಮಾವನ್ಗೆ?
ಇಲ್ಲ, ನಿಜವಾಗ್ಲೂ ಹೇಳಬೇಕು ಅಂತಂದರೆ ನನಗೆ ಅವ್ರು ಏನು ಕೆಲಸ ಮಾಡಕ್ಕೆ ಬಿಡಲ್ಲ.
ಹೌದಾ?
ಇವಾಗ ನನಗೊಂದು ಎರಡು ವರ್ಷದ ಮಗು ಇದೆ, ಸುಧಾಂಶ್ ಅಂತ. ನೀನು ಮಗುನ ನೋಡ್ಕೊ ಸಾಕು, ನಿಂದೇನಿದೆ ಡಾನ್ಸ್ ಇದೆ ಹೋಗು, ಮಗುನ ನೋಡ್ಕೊ, ಅದು ಬಿಟ್ಟು ಮನೆದೆಲ್ಲ ನಾವು ನೋಡ್ಕೋತೀವಿ ಅಂತ ಅಪ್ಪ ಅಮ್ಮ ಇಬ್ಬರೂ ನನಗೆ ಸಪೋರ್ಟಿವ್ ಆಗಿದ್ದಾರೆ, ಹಸ್ಬೆಂಡು ಕೂಡ.
ಸೂಪರ್ ಸೂಪರ್. ಬಹುಶಃ ಅದಕ್ಕೆ ಅನ್ಸುತ್ತೆ ಇವರು ಮೈಸೂರಿನವರೇ ಬೇಕು, ಮೈಸೂರಿನವರೇ ಬೇಕು, ಮೈಸೂರಿನವರೇ ಬೇಕು ಅಂತ ಹುಡುಕ್
ಅವಳ ಆಸೆ ಈಡೇರಿದೆ ಅಂತ ಭಾಳ ಖುಷಿ ಆಯ್ತು ನಮಗೂ.
ಅಬ್ಬಾ, ಹಿಂಗೆ ಖುಷಿ ಖುಷಿಯಾಗಿದ್ದು ಬಿಟ್ರೆ ಮನೆ ಆನಂದಮಯ ಅಂತ ಅನ್ಸುತ್ತೆ. ಸೊ ಇದು ಅವರ ಪರಿಚಯ ಮತ್ತು ಅವರ ಒಂದಿರುವಂತಹ ಒಂದಷ್ಟು ನಿಲುವುಗಳಾಯ್ತು. ಸೊ ಬನ್ನಿ, ಮುಂದಿನ ಹಂತದಲ್ಲಿ ಅವರು ಆಟ ಆಡೋರಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಅದನ್ನು ಕೊಳ್ಳೋಣ. ಅದುವೇ ಸ್ಮಾರ್ಟ್ ಮೋಜಿನ ಆಟ. ಆದರೆ ಅದಕ್ಕೊಂದು ಸಣ್ಣ ವಿರಾಮ ತಗೊಳ್ತೀನಿ, ಹಿಂಗೋಗಿ ಹಂಗೆ ಬರ್ತೀನಿ. ಸೊ ನೀವೆಲ್ಲ ಹೋಗ್ಬಿಡಿ, ಕಾಯ್ದಾರಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಮೋಜಿನಾಟ. ಸೊ ಮೋಜಿನಾಟ ಆಡೋದಕ್ಕೆ ಅತ್ತೆ ಮತ್ತು ಸೊಸೆ ರೆಡಿ ಆಗಿದ್ದಾರೆ. ಸೊ ರೂಲ್ಸ್ ಏನಂತ ಹೇಳ್ತೀನಿ ಅಂಡ್ ನೀವು ಕೂಡ ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಪ್ರಾಪರ್ಟಿ ಕೊಟ್ಬಿಡ್ತೀನಿ ಅವರಿಗೆ.
Thank you.
Okay, writing pad ಇದೆ, ಪೆನ್ ಇದೆ, ಜೊತೆಗೆ ಪೇಪರು ಇದೆ. ನೀವೇನು ಮಾಡಬೇಕು ಅಂತಂದರೆ, ನಾನು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ. ಅಂದರೆ ಆ ಪ್ರಶ್ನೆ ನಿಮಗೆ ಅತ್ತೆ ಬಗ್ಗೆ ಆಗಿರುತ್ತೆ ಆ್ಯಂಡ್ ನಿಮಗೆ ಸೊಸೆ ಬಗ್ಗೆ ಆಗಿರುತ್ತೆ. ಓಕೆ, ನೀವು ಅದನ್ನು ಟಕ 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 ಅಂತ ಬರೀತಾ ಹೋಗಬೇಕು. ಓಕೆ, ನಾನು ನಾಲ್ಕು ಐದು ಅಷ್ಟೇ ಕೇಳ್ತೀನಿ, ಜಾಸ್ತಿ ಬೇಡ.
ಓಕೆ.
ಬಟ್ ಒಂದು ಐದೈದು ಸೆಕೆಂಡ್ ಟೈಮ್ ಕೊಡ್ತೀನಿ ನಾನು ನಿಮಗೆ.
ಹಾಂ
ಒಬ್ರದೊಬ್ರಿಗೆ ತೋರಿಸೋ ಹಾಗಿಲ್ಲ, ನೀವು ನೋಡೋ ಹಾಗಿಲ್ಲ.
ಹಾಂ
ನಿಮ್ಮ ಪೆನ್ನು ನಿಮ್ಮ ಪೇಪರ್ ನೀವು ಬರೀಬೇಕು. ಸೊ ವೀಕ್ಷಕರೇ, ಏನಪ್ಪಾ ಅಂತಂದ್ರೆ ಇಷ್ಟವಾಗಿರುವಂತಹ, ಅಂದ್ರೆ ನಿಮ್ಮ ಸೊಸೆಗೆ ಇಷ್ಟ ಆಗಿರುವಂತಹ, ನಿಮ್ಮ ಅತ್ತೆಯವ್ರಿಗೆ ಇಷ್ಟ ಆಗಿರುವಂತಹ ಸಿಹಿ ತಿಂಡಿ ಮತ್ತು ಖಾರ ತಿಂಡಿ ಯಾವುದು? ಬರಿಬೇಕು ಬೇಗ. ನಿಮ್ಮ ಸೊಸೆಗೆ ಇಷ್ಟ ಆಗಿರುವಂತಹ ಸಿಹಿ ತಿಂಡಿ ಮತ್ತು ಖಾರ ತಿಂಡಿ. ನೀವು ನಿಮ್ಮ ಸೊಸೆಯ ಬಗ್ಗೆ ಆ್ಯಂಡ್ ಸೊಸೆ ಜೋರಾಗಿ ಬರೀತಾ ಇದ್ದಾರೆ, ಬರಿಬೇಕು. ನೋಡೋಣ ಎಷ್ಟು ಅತ್ತೆಯ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ, ಚೆಕ್ ಮಾಡೋಣ. ಓಕೆ, ಸೊ ಬರ್ದಿದ್ದಾರೆ ಅನ್ಕೋತೀನಿ. ಅಲ್ಲಿಗೆ ಸಮಯ ಆಗಿದೆ. ಎಸ್, ಸೆಕೆಂಡ್ ಕ್ವೆಶನ್, ಇಷ್ಟವಾಗಿರುವಂತಹ ಊರು, ಅದು ಕರ್ನಾಟಕದಿರ್ಬೋದು, ಇಂಡಿಯಾದಿರ್ಬೋದು, ಹೊರದೇಶ ಇರ್ಬೋದು, ಯಾವುದಾದ್ರೂ ಸರಿನೇ, ಇಷ್ಟವಾಗಿರುವಂತಹ ಜಾಗ ಅಂತಾನೆ ಅನ್ಕೊಳ್ಳಿ. ಸೊ ನಿಮ್ಮ ಅತ್ತೆಗೆ ಇಷ್ಟ ಆಗಿರುವಂಥ ಜಾಗ ಆ್ಯಂಡ್ ನಿಮ್ಮ ಸೊಸೆಗೆ ಇಷ್ಟ ಆಗಿರುವಂತಹ ಜಾಗ. ಯಾವಾಗಲೂ ಅದ್ರ ಬಗ್ಗೆ ಅಯ್ಯೋ ಅಲ್ಲಿ ಹೋಗ್ಬೇಕು, ಅಲ್ಲೋದ್ರೆ ಚೆನ್ನಾಗಿರುತ್ತೆ, ಅದ್ರ ಬಗ್ಗೆ ಎಲ್ಲ ಗುಣಗ್ತಾ ಇರ್ತಾರಲ್ವ ಅದು. ಓಕೆ, ಡನ್. ಓಕೆ, ಮುಗೀತಾ ಸಿಂಧವ್ರೆ? ಏನು ಅಲ್ಲಿಗೆ ಹೋಗಿ ಬರ್ತೀರಾ? ಮುಗಿಸಿದ್ದೀರಲ್ವಾ? ಓಕೆ, ಇನ್ನು ಮೂರನೇ ವಿಷಯ, ನಿಮ್ಮ ಅತ್ತೆಗೆ ಆ್ಯಂಡ್ ನಿಮ್ಮ ಸೊಸೆಗೆ ಇಷ್ಟ ಆಗಿರುವಂತಹ ಬಣ್ಣ, ಕಲರ್. ಸೊ ಯಾವಾಗ ಹೋದ್ರೂ ಪಕ್ಕ ಫಸ್ಟ್ ಅದೇ ಕಲರ್ ಎತ್ತಿರ್ತಾರೆ ಅವರು. ಸೊ ಆ ಥರದ್ದು ಯಾವುದು? ಬೇಗ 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 ಬೇಗ. ಆಯ್ತಾ? ಡನ್. ಮುಂದಿನ ಪ್ರಶ್ನೆ, ನಿಮ್ಮ ಅತ್ತೆಗೆ ಆ್ಯಂಡ್ ನಿಮ್ಮ ಸೊಸೆಗೆ ಇಷ್ಟ ಇರುವಂತಹ ಹೀರೋ ಅಥವಾ ಹೀರೋಯಿನ್ Kannada ದಲ್ಲಿ ಯಾರು? ಬೇಗ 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 ಬೇಗ. ಅತ್ತೆ ಬರ್ಬಿಟ್ರಾಗ್ಲೇ ಇಷ್ಟು ಫಾಸ್ಟಾ?
ಒಂದೇ.
ನೀವು ಎಷ್ಟು ತಿಳ್ಕೊಂಡಿದ್ದೀರಿ ನಿಮ್ಮ ಸೊಸೆ ಬಗ್ಗೆ ಅಂತ ನೀವು. ಆ್ಯಂಡ್ ಕೊನೆಯ ಪ್ರಶ್ನೆ, ಓಕೆ, ಕೊನೆಯ ಪ್ರಶ್ನೆ. ಸೊ ಕೊನೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮ ಅತ್ತೆಗೆ ಆ್ಯಂಡ್ ನಿಮ್ಮ ಸೊಸೆಗೆ ಯಾವುದಾದ್ರೂ ಸರಿನೇ ಇಷ್ಟ ಆಗಿರುವಂತಹ ಆಟ. ಬೇಗ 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 ಬೇಗ, ಸಮಯ ಓಡ್ತಾ ಇದೆ, ಬೇಗ. ಐದು, ನಾಲ್ಕು, ಎರಡು, ಒಂದು. ಟೈಮ್. ಅಲ್ಲ, ನೀವು ಅಲ್ಲ ಅಂತಂದ್ರೆ ಈಗ ಈಜ್ತಾ ಇದ್ದೀರಾ. ಕೊಡಿ ಕೊಡಿ ಅತ್ತೆಯವರೇ, ಇಲ್ಲಿ ಕೊಡಿ.
Don't know ಅಂತ ಬರ್ದಿದ್ದೀನಿ ನಾನು.
ಓಕೆ, ಸೊ ವೀಕ್ಷಕರು ಇಬ್ರು ಬರ್ದಿದ್ದಾರೆ ಇಲ್ಲಿ. ಓಕೆ, ಸೊ ಇದಾಗಿದೆ ಸೊಸೆಯವರ ಉತ್ತರ, ಇದಾಗಿದೆ ಅತ್ತೆಯವರ ಉತ್ತರ. ಎರಡು ಇಟ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಕೇಳಿದ್ದು ಅವ್ರಿಗೆ ಇಷ್ಟ ಆಗಿರುವಂತಹ ಏನು ಇಷ್ಟವಾಗಿರೋ ಖಾರ ತಿಂಡಿ ಮತ್ತು ಸಿಹಿ ತಿಂಡಿ ಏನು ಅಂತ. ಅತ್ತೆ ಬರೆದಿದ್ದಾರೆ ಸೊಸೆಗೆ ಇಷ್ಟ ಆಗಿರುವಂಥದ್ದು. ಹೇಳಿ ನೋಡೋಣ, ನಿಮ್ಗೆ ಇಷ್ಟ ಆಗಿರೋದು ಯಾವುದು?
ರಸಗುಲ್ಲ.
ಸಿಹಿ ತಿಂಡಿ ಬರ್ದಿದ್ದಾರೆ. ಸೊ ಅತ್ತೆಗೆ ಪಾಯಿಂಟ್ ಹೋಗಿದೆ. ಅಂಡ್ ನೆಕ್ಸ್ಟ್ ಖಾರ.
ನನಗೆ ಪಾನಿಪುರಿ, ಮಸಾಲೆ ಪುರಿ.
ಉಲ್ಟಾ ಮಿಕ್ಸರ್ ಬರ್ದಿದ್ದಾರೆ. ಮತ್ತೆ ನಿಮಗೆ ಗೊತ್ತಿಲ್ಲ, ಇವರು ಬರೀ ಮಿಕ್ಸರ್ ತಿನ್ಕೊಂಡ್ ಬರ್
ಅದನ್ನು ಇಷ್ಟಪಡ್ತಾಳೆ.
ಇವರು ಮಿಕ್ಸರ್ ತಿನ್ಕೊಂಡ್ ಬರ್ತೀನಿ ಅಂತ ಹೇಳಿ ಪಾನಿಪುರಿನೂ ಕವರ್ ಮಾಡ್ಕೊಂಡ್ ಬಂದಿರ್ತಾರೆ.
ಇಲ್ಲ, ಅದನ್ನು ಮಾಡ್ತಾರೆ, ಇದು ಇದೆ.
ಸೊ ಇರ್ಲಿ, ಒಂದು ಪಾಯಿಂಟ್ ಅತ್ತೆಗೆ ಸಿಕ್ಕಿದೆ. ನೆಕ್ಸ್ಟ್ ಊರು, ಇಷ್ಟವಾಗಿರೋ ಜಾಗ.
ನನಗೆ ಮೈಸೂರೇ ಇಷ್ಟ.
ನೀವು ಅರ್ಥ ಮಾಡ್ಕೋಬೇಕಿತ್ತು, ಅವ್ರ ಪಾಪ ಮದ್ವೆ ಆಗೋರ್ಗು ಮೈಸೂರನ್ನೇ ಕಾದಿದ್ದಾರೆ ಅಂದ್ರೆ ಮೈಸೂರೇ ಇಷ್ಟ ಅಂತ.
ಅಲ್ಲ ಸಿಂಧು, ಸಿಂಗಾಪುರ್ ಅಂತ ಹೇಳ್ತಿರ್ತೀಯಲ್ಲ ನೀನು.
ಸುಮ್ಮನೆ ಹೂವನಿ ಪ್ರೋಗ್ರಾಮ್ ಮುಗಿದ್ಮೇಲೆ ನಿಮ್ಮನ್ನು ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಬೋದು, ಬರೀ ಮೈಸೂರಲ್ಲೇ ಯಾಕಿರ್ತೀರ, ಸಿಂಗಾಪುರ್ ಟ್ರಿಪ್ ಹಾಕೊಂಡು ಬನ್ನಿ.
ಇಲ್ಲ ಇಲ್ಲ, ಅದು ಚಾನ್ಸ್ ಇದೆ ಅವ್ರಿಗೆ, ಅದು ಇದೆ.
ಓಕೆ, ಸೊ ಅವ್ರು ಮೈಸೂರು ಹೇಳಿದ್ರು, ಅದು ಸಿಂಗಾಪುರ್ ಅಂತ ಇವ್ರು ಕೊಡ್ತಿದ್ದಾರೆ. ಸೊ ಅಲ್ಲಿಗೆ ಮಾರ್ಕ್ಸ್ ಇಲ್ಲ ಅದಕ್ಕೆ. ಮುಂದಿನ ಪ್ರಶ್ನೆ, ಇಷ್ಟವಾಗಿರೋ ಬಣ್ಣ?
ಬ್ಲೂ.
ಬ್ಲೂ, ನೀಲಿ. ಎಸ್, ನೀಲಿ ಅಂತ ಬರ್ದಿದ್ದಾರೆ ಅತ್ತೆ. ಅನ್ಕೊಳ್ಳಿ, ಇಬ್ರು ನೀಲಿ ಹಾಕೊಂಡು ಕುತ್ಕೊಂಡಾಗೆ ಅನ್ಕೊಳ್ಳಿ, ನೀಲಿ ನೀಲಿ. ಎಸ್, ಹಾಗೇನೆ ಇಷ್ಟವಾಗಿರೋ ಹೀರೋ?
ನನಗೆ ಪುನೀತ್ ಇಷ್ಟ.
ಎಸ್, ಅಪ್ಪು ಅಂತ ಬರ್ದಿದ್ದಾರೆ. ಸೂಪರ್ ಪವರ್ ಪಾಯಿಂಟ್ ನಿಂಗೆ ಸಿಗ್ತದೆ, ಮೂರು ಪಾಯಿಂಟ್ ಸಿಕ್ಕಿದೆ ಅತ್ತೆಗೆ.
ನನಗೆ ಝೀರೋನೇ ಬಂದಿರುತ್ತೆ.
ಓಕೆ, ಇಷ್ಟವಾಗಿರುವಂತ ಅಥವಾ ನೋಡುವ ಅಥವಾ ಆಡುವಂತಹ ಆಟ?
ನನಗೆ ಶಟಲ್ ಕಾಕ್ ತುಂಬ ಇಷ್ಟ.
ಹತ್ತಿರದಲ್ಲಿದ್ದೀರಾ, ಬ್ಯಾಡ್ಮಿಂಟನ್ ಬರ್ದಿದ್ದಾರೆ ಮತ್ತೆ.
ಹತ್ರದಲ್ಲೇ.
ಸೊ ನೀವು ಮತ್ತೆ ಬ್ಯಾಡ್ಮಿಂಟನ್ ಬರ್ದಿದ್ದಾರೆ. ಕನ್ಸಿಡರ್ ಮಾಡ್ತೀನಿ ಇದನ್ನ, ಆಲ್ಮೋಸ್ಟ್ ಎರಡು ಒಂದೇ ಲೈನಲ್ಲಿ ಬರುವಂತದ್ದೇ.
Thank you.
Four point ಸಿಕ್ಕಿದೆ.
Not bad ಅಮ್ಮ.
ಖಂಡಿತ
ಸೊಸೆನ ಹಿಂಗ್ ಹಿಂಗ್ ಜಾಲಾಡಿ ಮನ್ಸೊಳಗೆ ತಗೊಂಡ್ಬಿಟ್ಟಿದ್ದೀರಾ ಅಂತ ಅರ್ಥ.
ಮಗಳಾಗಿದ್ದಾಳೆ ನನ್ಗಳು.
ಓಕೆ, ಈಗ ಸೊಸೆ ಅತ್ತೆ ಬಗ್ಗೆ ಬರೆದಿದ್ದಾರೆ, ಹೇಳ್ಬೇಕು ನೀವು ಇಷ್ಟವಾಗಿರುವಂತ ಸಿಹಿ ತಿಂಡಿ.
ಮೈಸೂರು ಪಾಕ್,
ಏ ಮೈಸೂರು ಪಾಕ್, ಹೌದು ಮೈಸೂರು ಪಾಕ್ ಬರ್ದಿದ್ದಾರೆ. ಸೊ ಮೈಸೂರು ಪಾಕ್. ಓಕೆ, ಖಾರ?
ಕೋಡ್ಬಳೆ,
ಕೋಡು ಬೇಳೆ.
ಯಾವುದು?
ನೋ, ಚುರುಮುರಿ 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 ಬರ್ದು ನೀವು ಕೋಡ್ಬಳೆಗೆ ಹೋಗಿದ್ದೀರಾ.
ರೆಗ್ಯುಲರ್ ಆಗಿ ತಿನ್ನೋದು ಹೇಳ್ಬೇಕಲ್ವಮ್ಮ ನೀವು.
ಸೊ ಒಂದು ಪಾಯಿಂಟ್ ಕೊಡ್ತೀನಿ ನಿಮಗೆ.
ಓಕೆ,
ಓಕೆ, ಸೊಸೆಗೆ ಸಿಕ್ಕಿದೆ ಒಂದು ಪಾಯಿಂಟ್. ನೆಕ್ಸ್ಟ್, ಇಷ್ಟವಾಗಿರೋ ಜಾಗ ಅಥವಾ ಊರು?
ಮೈಸೂರು.
ಏ ಸಿಂಧು ಮತ್ತೊಂದು ಪಾಯಿಂಟ್ ಗೆದ್ರು.
ಓಕೆ, ನೀವು ಮೈಸೂರಲ್ಲೇ ಹುಟ್ಟಿ ಮೈಸೂರಲ್ಲೇ ಬೆಳೆದು ನೀವು ಮೈಸೂರಲ್ಲೇ ಮದುವೆ ಆಗಿದ್ದೀರಿ ಅಂದ್ರೆ ಅದು ಸಿಂಧು ಗೊತ್ತಿರುತ್ತೆ ನಿಮ್ಗೆ ಮೈಸೂರು ಇಷ್ಟ ಅಂತ. ಓಕೆ, ಇಷ್ಟವಾಗಿರೋ ಬಣ್ಣ?
ಗ್ರೇ.
ಎಸ್, ಅವರು ಅದೇ ಬರ್ದಿದ್ದಾರೆ ಗ್ರೇ ಅಂತ.
Thank you.
ಹಾ, ಇವಾಗ ಹೇಳಿ, ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್?
ಅಪ್ಪು.
ಅಪ್ಪೋನೇನಾ?
ಖಂಡಿತ.
ಆದ್ರೂ ನೀವು ಸಾಹಸ ಸಿಂಹ ವಿಷ್ಣುವರ್ಧನ್ ಅಂಡ್ ರಾಜ್ಕುಮಾರ್ ಅಂತ ಬರೆದಿದ್ದಾರೆ. ಎಲ್ಲೋ ಒಂದ್ ಸ್ವಲ್ಪ ನೀವು ಅವರಿದ್ದಾಗ ಆ ಸಿನಿಮಾಗಳು ನೋಡಿದ್ದೀರಾ, ಅವರಿದ್ದಾಗ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವ್ರ ಸಿನಿಮಾ ನೋಡಿದ್ದೀರಾ, ಹಂಗಾಗಿ ಪಾಪ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ನೀವು ಮೋಸ್ಟ್ಲಿ ಆರು ವರ್ಷ ಆಗಿರಲ್ಲ ಅವ್ರ ಮದುವೆ ಆಗಿ, ಅಲ್ಲಿಂದ ಈಚೆಗೆ ನೀವು ರಾಜ್ಕುಮಾರ್ ಅವ್ರದ್ದು ವಿಷ್ಣುವರ್ಧನ್ ನೋಡಿದ್ದೀರಾ, ಅಲ್ಲಿಂದ ಆ ಕಡೆ ನೀವು ಅಪ್ಪು ಅವ್ರು ನೋಡಿದ್ದೀರಾ ಅನ್ಸುತ್ತೆ.
ಹಾಂ ಹಾಂ ಎಲ್ಲ ನೋಡ್ತಿರ್ತೀವಿ, ಅದುವೇ ಅಪ್ಪುನೇ ಇಷ್ಟ.
Okay, fine. And my last question ಆಗಿತ್ತು, ಆಟ ನೋಡುವಂಥದ್ದು ಅಥವಾ ಆಡುವಂಥದ್ದು?
ಅದೇ ಅವರು ಸ್ಪೋರ್ಟ್ಸ್ ಪರ್ಸನ್ ಅಲ್ಲ, ಹಾಗಾಗಿ ನಾನು
ನೀವು ಹೇಳೋಂಗಿಲ್ಲ, ನೀವು ಸೈಲೆಂಟ್ ಆಗಿರಿ.
ಮುಂಚೆ ಕ್ರಿಕೆಟ್ ನೋಡ್ತಿದ್ದೆ, ಈ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಷ್ಟೆ.
ಆದ್ರೆ ಉತ್ತರ ನಿಮಗೆ ತಪ್ಪಂತಾನೆ ಕೊಡ್ತೀನಿ. ಇವರು don't know ಅಂತ ಬರೆದಿದ್ದಾರೆ, ಸೊ ಅದು ಗೊತ್ತಿಲ್ಲ ಇವರಿಗೆ. ಸೊ ಅಲ್ಲಿಗೆ ಪಾಯಿಂಟ್ ಸೊಸೆ ಸಿಕ್ಕಿದೆ ಮೂರು, ಅತ್ತೆಗೆ ಸಿಕ್ಕಿದೆ ನಾಲ್ಕು. ಸೊ ಅಲ್ಲಿಗೆ ಅತ್ತೆ ಗೆದ್ದಿದ್ದಾರೆ. ಜೋರಾದ ಚಪ್ಪಾಳೆ.
Thank you.
ವೀಕ್ಷಕರೇ, ಸ್ಮಾರ್ಟ್ ಮೋಜಿನ ಆಟ ಉದ್ದೇಶ ಅಷ್ಟೇ. ಅಂದ್ರೆ ಇದ್ರ ಬಗ್ಗೆ ಹೇಳೋದಾದ್ರೆ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಅವರವರ ಏನೋ ಬೇಕಾಗಿರುವಂಥದ್ದು ಬೇಡವಾಗಿರುವಂಥದ್ದು ಏನು ಅಂತ. ಆದ್ರೆ ಮೂಲವಾಗಿ ಒಂದು ಆಟ ಆಡಿಸೋದಕ್ಕೆ ಉದ್ದೇಶ ಆ ಹುಮ್ಮಸ್ಸು, ಆ ಒಂದು ಲವಲವಿಕೆ ಜೀವನದ ಪ್ರತಿ ಕ್ಷಣನೂ ಇರಬೇಕು. ಜೀವನನ ಜೀವಿಸೋದಕ್ಕೆ ಅದೇ ಬೇಕಾಗತ್ತೆ. ಸೊ ಅದು ಸಾಧ್ಯವಾಗಬೇಕು. ಅದರಲ್ಲೂ ಅತ್ತೆ ಸೊಸೆಯರ ಮಧ್ಯೆ ಬಹಳ ಮುಖ್ಯ ಆಗುತ್ತೆ. ಅದಿರಲಿ ಅನ್ನುವಂಥದ್ದೇ ಈ ಆಟದ ಉದ್ದೇಶ ಆಗಿತ್ತು. ಸೊ ಅತ್ತೆ ಸೊಸೆ ಬರೀ ಆಟ ಆಡಿ ರಂಜಿಸೋದಲ್ಲ, ನೆಕ್ಸ್ಟ್ ಹಾಡು ಆಡೋರಿದ್ದಾರೆ ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಸಿಂಗಿಂಗ್ ಅಲ್ಲಿ. ಓಕೆ, ಸೊ ನೀವೆಲ್ಲೂ ಹೋಗ್ಬೇಡಿ, ಪುಟ್ಟ ವಿರಾಮ ತಗೊಳ್ತೀನಿ, ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಸಿಂಗಿಂಗ್. ಸ್ಮಾರ್ಟ್ ಆಗಿ ಅತ್ತೆ ಸೊಸೆ ಇದ್ದಾರೆ. ಅತ್ತೆಗಂತ ಫುಲ್ ಖುಷಿ, ಸೊಸೆ ನನ್ನ ಬಗ್ಗೆ ಎಷ್ಟೊಂದೆಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆ ಫುಲ್ ಖುಷಿ. ಇನ್ನು ಸೊಸೆಗೂ ಅಷ್ಟೇ, ನಮ್ಮ ಅತ್ತೆಗೆ ಏನು ಇಷ್ಟೆಲ್ಲ ಗೊತ್ತಿದೆ ನನ್ನ ಬಗ್ಗೆ ಅಂತ ಜೋಶಲ್ಲಿದ್ದಾರೆ. ಸೊ ಬಟ್ ವೀಕ್ಷಕರೇ, ಹಾಡಿನ ಸರದಿ ಅಥವಾ ಸಾಲು ನಿಯಮ ಎಲ್ಲ ಹೇಳೋಕ್ಕಿಂತ ಮುಂಚೆ ಸಿಂಧು ಅವರು ಡಾನ್ಸರ್ ಬೇರೆ, ಸುಮ್ಮನೆ ನನ್ನ ಜಲಕ್ಕಿನ ತೋರಿಸ್ಬೋದಾ? ನನ್ನ ನವರಸಗಳನ್ನ ಕೇಳ್ತೀನಿ.
ಓಕೆ, ಹಾಂ, ಶೂರ್.
ಓಕೆ, ಶೋರ್? ಮೊದಲನೇದಾಗಿ ಶೃಂಗಾರ, <laughs> ಭಯಾನಕ, ಬೀಭತ್ಸ ಅಂಡ್ ಲಾಸ್ಟ್ ಹಾಸ್ಯ.
ಸೂಪರ್ ಸಿಂಧು ಅವರೇ. ಬಹುಶಃ ನಿಮ್ಮ ಮತ್ತೆ ಅದಕ್ಕೆ ಹುಡುಕಿ ಹುಡುಕಿ ಡಾನ್ಸರೇ ಬೇಕು ಅಂತ ನಿಮ್ಮನ್ನ ಆರಿಸಿದ್ದಾರೆ.
ಖಂಡಿತ.
ನೀವು ಬೇಕು ಬೇಕು ಅಂತ ಮೈಸೂರನ್ನೇ ಹುಡುಕಿದ್ದೀರಾ. ಓಕೆ, ಸೊ ಸ್ಮಾರ್ಟ್ ಸಿಂಗಿಂಗಿಗೆ ಬರೋಣ. ಮೂರು ಹಾಡಿನ ಚರಣಗಳನ್ನು ನಾನು ಹಾಡ್ತೀನಿ.
ಹಾಂ.
ಸೊ ಗೊತ್ತಾಗ್ತಿದ್ದ ಹಾಗೇನೆ ಗೆಸ್ ಮಾಡಿದ ತಕ್ಷಣನೇ ನೀವು ಅದೇ ಜಾಗದಿಂದ ಕಂಟಿನ್ಯೂ ಮಾಡ್ಬೋದು ಅಥವಾ ನೀವು ಪಲ್ಲವಿಯಿಂದನೂ ಹಾಡ್ಬೋದು, ಸರಿನಾ?
ಹ್ಞೂ.
ಸೊ ಮೊದಲನೇದು ಈ ರೀತಿಯಾಗಿದೆ, ಭಾಳ ಸಿಂಪಲ್ ಆಗಿದೆ. ಗದರೋ ಮೀಸೆ ಕಾರ ಮನಸೇ ಕೋಮಲ.
ಅಪ್ಪ
ಹೇಳಿ ಹೇಳಿ.
I love you.
ಆ ಮೊದಲ ವೀರ ಬಾಳು ಕಲಿಸಿದ ಸಲಹೆಗಾರ ಮೂಡಿಸೋ ಗಾರಪ್ಪ
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ.
ಕೂಲಿಕಾರ ರಾತ್ರಿ ಮನೆಯಲ್ಲಿ ಅಪ್ಪ I love you ಪಾ ಅಪ್ಪ
I love you ಪಾ, ಅಪ್ಪ
I love you ಪಾ.
I love you ಪಾ.
ಸೊ ನೈಸ್. ಸೊಸೆಗೆ ಸಿಕ್ಕಿದೆ ಪಾಯಿಂಟು. ನೀವು ನಿಜವಾಗ್ಲೂ ಸೋತ್ರ ಅಥವಾ ಗೊತ್ತಿರಲಿಲ್ವಾ?
ಗೊತ್ತಿರಲಿಲ್ಲ. ಕೋರಸ್ಸು.
ಕೋರಸ್. ಓಕೆ, ಸೊ ಸೊಸೆಗೆ ಸಿಕ್ಕಿದೆ ಪಾಯಿಂಟ್ಸ್ ಇದ್ದವ್ರಿಗೆ. ಸೊ ಮುಂದಿನ ಹಾಡು ಈ ರೀತಿಯಾಗಿದೆ, ಕೇಳಿಸ್ಕೊಳ್ಳಿ. ಈರುಳಲ್ಲಿ ಜ್ವರದಂತೆ ಕಾಡಿ ಈಗ ಹಾ ಎಸ್
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲಿ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ.
ಹಂಬಲ ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ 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 ಇಂದು ಬಾಗಿದೆ. ಸೂಪರ್. ಏನ್ ಫುಲ್ ಡಾನ್ಸರ್ ಎಲ್ಲ ಜೊತೆ ಸಿಂಗರ್ ಆಗ್ಬಿಟ್ಟಿದ್ದಾರೆ ನಿಮ್ಮ.
ಓ, ಎಲ್ಲ ಬರುತ್ತೆ ಅವಳಿಗೆ. ಡ್ಯಾನ್ಸ್ ಮಾಡೋದು ರೆಡಿ ಇದ್ದಾಳೆ ಸರ್ ಅವಳು.
ಏನ್ ಖುಷಿ ಇದೆ ರೀ ನಿಮ್ಮ ಅತ್ತೆಗೆ.
ಮಾಡ್ತಾಳೆ.
ಓಕೆ, ಲಾಸ್ಟ್ ಪಾಯಿಂಟ್. ಗೊತ್ತು ನಿಮ್ಮ ಸೊಸೆ ಮೇಲೆ ಜಾಸ್ತಿ ಪ್ರೀತಿ ಇದೆ ಅಂತ, ಇದೊಂದು ಪಾಯಿಂಟ್ ಆದ್ರೂ ನೀವು ಗೆಲ್ಲಿ.
ಹಾಂ,
ಓಕೆ, ಸೊ ಈ ರೀತಿ ಆಗಿದೆ. ಇವಾಗಿರೋ ನೀವು ಇವಾಗಿರೋ ನಿಮ್ಮ ಕಂಡೀಷನಿಗೆ ಕರೆಕ್ಟ್ ಆಗಿದೆ ಸಾಂಗ್.
ಹೇಳಿ.
ಲತೆಯ ಮೊಗ್ಗು ಅರಳುವಂತೆ ದುಂಬಿಯನ್ನು ಎಸ್
ಸಂತೋಷಕ್ಕೆ
ಹಾಡು
ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ
ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ.
ಹಾಡು ಸಂತೋಷಕ್ಕೆ.
ಫುಲ್ ಕೊಡ್ತಾ ಇದ್ದೀರಾ. ಸೂಪರ್, ಜೋರಾಗಿದ್ದಾರೆ ಅತ್ತೆ ಸೊಸೆ ಮಾತ್ರ. ಯಾರು ನಿಮ್ಮ ಮನೇಲಿ ಜಾಸ್ತಿ ಜೋರು ಅಂದ್ರೆ ಮಾತಾಡೋದು ಸಿಕ್ಕಾಪಟ್ಟೆ ಹಂಗೆ ಹಿಂಗೆ ತಲೆ ಹರಟೆ?
ಇಬ್ರು ಮಾತಾಡ್ತೀವಿ
ಇಲ್ಲ, ಯಾವ ರೀತಿನಲ್ಲೂ ಯಾರ್ದು ಜೋರಿಲ್ಲ, ಒಂಥರ ಬ್ಯಾಲೆನ್ಸ್ ಆಗಿರ್ತೀವಿ.
ನಾವಿಬ್ರು. ಸ್ವಲ್ಪ ಗಾಸಿಪ್ ಮಾಡೋದು ಜಾಸ್ತಿ.
ಓ ಹಂಗೆ ಗುಸ್ಸು ಗುಸ್ಸು ಪಿಸು ಪಿಸು. ಓಕೆ, ಸೊ ಸ್ಮಾರ್ಟ್ ಸಿಂಗಿಂಗಲ್ಲಿ ಸಿಂಧು ಅವ್ರಿಗೆ ಎರಡು ಪಾಯಿಂಟ್ ಸಿಕ್ಕಿದೆ. ಆ್ಯಂಡ್ ಅತ್ತೆ ಅವರಿಗೆ ಗೆಲ್ಸೋಕೆ ಪ್ರಯತ್ನ ಮಾಡಿದ್ರು ಮಾಡಿದ್ರು ಅತ್ತೆ ಮಾತ್ರ ಪಾಯಿಂಟ್ ತಗೊಳ್ಳಿಲ್ಲ. ಆ್ಯಂಡ್ ಸಂತೋಷಕ್ಕೆ ನೀವೇ ಹೇಳಿದ್ರಿ ಸಾರಿ. ಸೊ ಟೋಟಲ್ ಮೂರು ಪಾಯಿಂಟ್ ಸಿಂಧುಗೆ ಸಿಕ್ಕಿದೆ. ಸೊ ಚಪ್ಪಾಳೆ ಸಿಂಧು ಅವ್ರಿಗೆ. ಓಕೆ, ನಿಮ್ಮ ಅತ್ತೆಯವ್ರನ್ನ ಇವತ್ತು ಹಿಡಿಯೋಕ್ಕಾಗ್ತಾ ಇಲ್ಲ ನಾವು, ಅವ್ರಿಗೆ ಫುಲ್ ಖುಷಿನೇ ಇದೆ full.
ಅವ್ರು ಯಾವಾಗಲೂ ಜೋಶಲ್ಲೇ ಇರ್ತಾರೆ.
Very nice madam, thank you so much ಇಬ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಅಂದರೆ ಇಂಥ ಒಂದು ಸಿಂಗಿಂಗಲ್ಲಿ ನೀವು ಹಾಡಿದ್ದು ಖುಷಿ ಆಯಿತು.
Thank you.
Thank you so much ವೀಕ್ಷಕರೇ. ಇದಾಗಿತ್ತು ಸ್ಮಾರ್ಟ್ ಸಿಂಗಿಂಗ್. ಸೊ ಎಷ್ಟು ನಗ್ನಗ್ತಾ ಖುಷಿಯಾಗಿದ್ದಾರಲ್ವಾ? ಸೊ ಯಾವಾಗಲೂ ಎಲ್ಲರೂ ಖುಷಿಯಾಗಿರಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ. ಸೊ ಯಾವಾಗಲೂ ಖುಷಿಯಾಗಿರ್ಬೇಕಂದ್ರೆ ಸಂಗೀತನ ಕೇಳಿ ಹಾಡಿ, ಆ ಶಕ್ತಿ ಸಂಗೀತಕ್ಕಿದೆ. ಸಂಬಂಧನ ಯಾವಾಗಲೂ ಖುಷಿಯಾಗಿಡ್ಸುತ್ತೆ ಅದು. ಆ್ಯಂಡ್ ಎಲ್ಲರ ಕುಟುಂಬದಲ್ಲೂ ಸಂತೋಷ ಅನ್ನುವಂಥದ್ದು ಬೇಕಲ್ವಾ? ಬಟ್ ಅದು ಹಾಗೆ ಸುಮ್ಮನೆ ಬರುತ್ತಾ? ಇಲ್ಲ, ಅದಕ್ಕೊಂದಷ್ಟು ಸೂತ್ರಗಳು ಅಂತಿರುತ್ತೆ, ಅದನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಅದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿರುವಂಥದ್ದು ಸ್ಮಾರ್ಟ್ ಸಲಹೆ. ಸೊ ಈ ಸ್ಮಾರ್ಟ್ ಸಲಹೆನ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಖ್ಯಾತ ಮನೋತಜ್ಞರು ಹಾಗೆಯೇ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು. ನೋಡ್ಕೊಂಡು ಬನ್ನಿ.
ಸೊ ಯಾವುದೇ ಕುಟುಂಬ ಚೆನ್ನಾಗಿರಬೇಕು, ಸುಖಿಯಾಗಿರಬೇಕು, ಸ್ಮಾರ್ಟಾಗಿರಬೇಕು ಅಂತ ಎಲ್ಲರೂ ಬಯಸ್ತಾರೆ. ಕುಟುಂಬ ಸ್ಮಾರ್ಟಾಗಿತ್ತು ಅಂತಂದರೆ ಎಲ್ಲರೂ ಆನಂದವಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಕೆಲವು ಕುಟುಂಬಗಳಲ್ಲಿ ಈ ಮಡಿ ಆಚಾರದ ಬಗ್ಗೆ ಸಾಕಷ್ಟು ಸಮಸ್ಯೆಗಳು ಅತ್ತೆ ಸೊಸೆ ನಡುವೆ ಬರುತ್ತೆ. ಇಲ್ಲ ಅತ್ತೆ ಹೆಚ್ಚು ಮಡಿ ಮಾಡ್ಬೋದು. ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯಲ್ಲಿ ಒರೆಸಿ ಪೂಜೆ ಮಾಡಿ ಆಮೇಲೆ ಆಕೆಯ ಉಪಹಾರ ಎಲ್ಲ. ಸೊಸೆ ಬಂದಾದಮೇಲೆ ಈ ಕೆಲಸವನ್ನು ಸೊಸೆ ಮಾಡಬೇಕು ಅಂತ ಆಸೆ ಪಡ್ಬೋದು ಆಸೆ ಪಡ್ಬೋದು. ಹಾಗೆಯೇ ಸೊಸೆಗೆ ಇದರ ಬಗ್ಗೆ ಅಂಥ ಕಾಳಜಿ ಇರೋದಿಲ್ಲ, ಅಥವಾ ದೈವಭಕ್ತಿ ಇರುತ್ತೆ. ಆದರೆ ಈ ಆಚರಣೆಗಳು, ಧಾರ್ಮಿಕ ಆಚರಣೆಗಳು, ಮಡಿ ಮೈಲಿಗೆ ವಿಚಾರಗಳು, ಅಥವಾ ಇತ್ತೀಚೆಗೆ ಇದು ಕಮ್ಮಿ ಆಗ್ತಿದೆ. ಆದರೆ ಒಂದು ಕುಟುಂಬದಲ್ಲಿ ಋತುಸ್ರಾವದ ಸಮಯದಲ್ಲಿ ಸೊಸೆ ಅಡಿಗೆ ಮನೆ ಪ್ರವೇಶವಿಲ್ಲ.
ಆ ವಿಷಯದ ಜೊ ದೊಡ್ಡ ಜಗಳ ಆಗೋಯಿತು. ಅತ್ತೆ ಇದೆಲ್ಲ ಶಾರೀರಿಕವಾಗಿ ಆಗ್ತಕ್ಕಂಥದ್ದು, ನಾನು ಅಡುಗೆ ಮನೆ ಯಾಕೆ ಬರಬಾರ್ದು, ಇದೆಲ್ಲ ನಿಮ್ಮ ಕಾಲದಲ್ಲಿತ್ತು, ಮೂರು ದಿವಸ ಹೊರಗಡೆ ಕೂರಿಸೋ ನಿಮ್ಮನ್ನು, ಈಗ ಅದನ್ನು ಫಾಲೋ ಮಾಡೋ ಅಗತ್ಯ ಇಲ್ಲ. ಈಕೆಗೆ ಹಿಂಸೆ, ಋತುಸ್ರಾವ ಆಗಿರ್ತಕ್ಕಂಥ ಸೊಸೆ ಅಡುಗೆ ಮನೆ ಬರ್ತಕ್ಕಂಥದ್ದು, ಆಹಾರ ಪದಾರ್ಥಗಳನ್ನ ಮುಟ್ತಕ್ಕಂಥದ್ದು, ಅಥವಾ ನಾನು ದೇವ್ರ ಪೂಜೆ ಮಾಡ್ತೀನಿ ಅಂತ ಹೊರಗಡೆ ಬಂದುಬಿಡ್ತಕ್ಕಂಥದ್ದು. ಈ ವಿಚಾರದಲ್ಲಿ ಇರಸು ಮುರುಸಾಗಿ ಅತ್ತೆ ಸೊಸೆ ನಡುವೆ ಒಂದು ರೀತಿ ಕಲಹ ಶುರುವಾಯಿತು. ಸೊ ಆ ದೃಷ್ಟಿಯಿಂದ ಬದಲಾದ ಕಾಲದಲ್ಲಿ ಕೆಲವು ಆಚರಣೆಯ ಸಂಪ್ರದಾಯಗಳನ್ನು ಮುಂದುವರಿಸಬೇಕೇ ಬೇಡವೇ, ಅಥವಾ ವೈಜ್ಞಾನಿಕ ಮನೋಭಾವ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಂಡು ಅದು ಯಾವುದನ್ನು ಬಿಡಬಹುದು ಯಾವುದು ಬಿಡಬಾರ್ದು ಅನ್ನೋದ್ರ ಬಗ್ಗೆ ಅತ್ತೆ ಸೊಸೆಯರು ಚರ್ಚೆ ಮಾಡಬೇಕು, ಮಾತಾಡ್ಕೋಬೇಕು, ಹಾಗೆ ಹೊಂದಾಣಿಕೆಗೆ ಸಿದ್ಧ ಹೋಗಬೇಕು. ಇಲ್ಲಿ ಯಾವುದೇ ಹಠ ಬೇಡ, ಹಠ ಬೇಡ. ಆಗ ಅತ್ತೆಯೂ ಸ್ಮಾರ್ಟಾಗಿರ್ತಾರೆ, ಸೊಸೆಯೂ ಸ್ಮಾರ್ಟಾಗಿರ್ತಾರೆ, ಕುಟುಂಬ ಸ್ಮಾರ್ಟಾಗಿರುತ್ತೆ. ದಯವಿಟ್ಟು ಇದನ್ನು ಗಮನಿಸಿ, ಬದಲಾವಣೆಗೆ ಇಬ್ಬರೂ ಸಹಕರಿಸಬೇಕಾಗತ್ತೆ.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಸ್ಮಾರ್ಟ್ ಸಲಹೆನ? ಅದೆಲ್ಲವನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ನಮ್ಮ ಸಂಬಂಧಗಳನ್ನು ಖುಷಿ ಖುಷಿಯಿಂದ ಸಂತೋಷದಿಂದ ನಾವು ಇಟ್ಕೊಳ್ಳೋಣ ಅಲ್ವಾ? ಸೊ ಬನ್ನಿ ಹಾಗಾದರೆ ಅತ್ತೆ ಸೊಸೆ ಚೆನ್ನಾಗಿ ಭಾಗವಹಿಸಿದ್ರು, ಮಾತಾಡಿದ್ರು, ಹಾಡು ಬಾ ಜೋಶಾಗೆ ಐತಿ ಇವತ್ತಿನ ಎಪಿಸೋಡು. ಸೊ ಅವ್ರಿಗೆ ಹೇಗೆ ಅನ್ನಿಸ್ತು ಅನ್ನುವಂಥ ಅನಿಸಿಕೆನ ಕೇಳೋಣ. ಹೇಳಿ ಮೇಡಮ್, ನಿಮ್ಮ ಅನಿಸಿಕೆ ಮತ್ತು ಕಾರ್ಯಕ್ರಮದ ಉದ್ದೇಶ.
ನಮಗೆ ಈ ಪ್ರೋಗ್ರಾಮ್ ಭಾಳ ಖುಷಿ ಆಯಿತು. ಅಪೇಕ್ಷೆ ಪಟ್ಟು ನಾವು ನಿಮ್ಮನ್ನು ಕರ್ಸ್ಕೊಂಡಿದ್ದು, ಭಾಳ ಚೆನ್ನಾಗಿ ನಡೆಸ್ಕೊಟ್ರಿ.
ಸೊ ಇನ್ನು ಸಿಂಧು ಅವರ ಅನಿಸಿಕೆ. Yes madam.
ಇದೊಂದು ಆಪರ್ಚುನಿಟಿಗೆ ತುಂಬ thanks. Concept ಬಗ್ಗೆ ಹೇಳೋದಾದರೆ ಯಂಗರ್ ಜನ್ರೇಷನ್ಗೆ ಇದು ಆ್ಯಕ್ಚುಲಾಗಿ ಬೇಕು. ಯಾಕಂದರೆ ಇವಾಗ ತುಂಬ ಜನ ನನಗಿಂತ ಚಿಕ್ಕ ಹುಡುಗಿರಾಗಿರ್ಬೋದು, ಹುಡುಗರಾಗಿರ್ಬೋದು, ಅವ್ರ ಮದುವೆ ಬಗ್ಗೆ ಇಂಟ್ರೆಸ್ಟ್ ಕಳ್ಕೊತಾ ಇದ್ದಾರೆ, ಸಿಂಗಲ್ ಆಗಿರೋಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಲೈಫ್ ಮದುವೆ ಆದಮೇಲೆ ಆ ಅವ್ರು ಅಂದ್ಕೊಂಡಂಗೆ ಇಲ್ಲದೇ ನೆಗೆಟಿವ್ ಆಗಿ ಪಾಸಿಟಿವ್ ಆಗೂ ಇರುತ್ತೆ ಅಂತ ತೋರಿಸ್ಕೊಡೋದಕ್ಕೆ ಈ ಶೋ ತುಂಬ ಹೆಲ್ಪ್ ಮಾಡುತ್ತೆ ಅಂತ ನನಗನ್ಸುತ್ತೆ.
Thank you so much ತಮಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ವೀಕ್ಷಕರೇ, ಕಾರ್ಯಕ್ರಮದ ಉದ್ದೇಶ ಅದೇನೆ ಅಲ್ವಾ, ಇರುವಂಥ ಒಂದು ಸಕಾರಾತ್ಮಕ ವಿಚಾರಗಳು ಎಷ್ಟೆಲ್ಲ ಇದೆ ಅದನ್ನೇ ತೋರಿಸುವಂಥದ್ದು. ಹಾಗಾಗಿ ಈಗ ಅವರನ್ನು ಅಭಿನಂದಿಸುವಂತಹ ಸಮಯ. ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೆಯೇ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮದ ಪರವಾಗಿ ಅವರನ್ನು ಅಭಿನಂದನಾ ಪತ್ರ ಕೊಡೋದ್ರ ಮೂಲಕ ಅಭಿನಂದಿಸುವಂತಹ ಸಮಯ ಶ್ರೀಮತಿ ಉಷಾ ಸತ್ಯನಾರಾಯಣ ಅವರಿಗೆ. ಮೇಡಮ್, ಧನ್ಯವಾದಗಳು ತಮಗೆ.
Thank you, thank you.
So ಅದೇ ರೀತಿಯಾಗಿ ಅವರ ಸೊಸೆ ಶ್ರೀಮತಿ ಸಿಂಧು ಅವರು, ಮೇಡಮ್ ಧನ್ಯವಾದಗಳು. ಓಕೆ, ಮತ್ತೊಮ್ಮೆ ಧನ್ಯವಾದಗಳು ತಮ್ಮಿಬ್ಬರಿಗೂ ಕೂಡ. ಸಿಕ್ಕಾಪಟ್ಟೆ ಖುಷಿ ಅಂತೂ ಆಯಿತು ನನಗೆ ತಾವಿಬ್ಬರು ಭಾಗವಹಿಸಿದ್ದು.
ನಮಗೂ ಭಾಳ ಖುಷಿ ಆಯಿತು. ಎಲ್ಲ ಪ್ರೋಗ್ರಾಮ್ ಹೀಗೆ ನಡೀಲಿ ಅಂತ
Thank you so much.
Sure, ತುಂಬ ಧನ್ಯವಾದಗಳು. ವೀಕ್ಷಕರೇ, ಸಂಬಂಧಗಳಲ್ಲಿ ಈ ಭಿನ್ನಾಭಿಪ್ರಾಯಗಳು, ಮುನಿಸು, ಅದು ಇದು ಅಂತ ತುಂಬ್ತಾನೆ ಹೋಗುತ್ತೆ. ಆಗಾಗಂತ ತೆಗೆದಾಕಬೇಕು, ಹಗುರ ಆಗುತ್ತೆ. ಹಗುರ ಆದಷ್ಟು ಎತ್ತಕ್ಕೆ ಭಾಳ ಸುಲಭ. ಸಂಬಂಧ ನಾವು ಹಗುರವಾಗಿ ಇಟ್ಕೋಬೇಕು, ಖುಷಿಯಾಗಿ ಇಟ್ಕೋಬೇಕು. ಏನೇ ಬಂದರೂ ಎತ್ತಿ ತೆಗಿತಾ ಇರಬೇಕು, ಅಷ್ಟೇ ಜೀವನ. ಇದು ಆಗಬೇಕು ಅನ್ನೋಂಥದ್ದೇ ಉದ್ದೇಶ.
ಯೋಚನೆ ಮಾಡ್ತಾ ಇದ್ದೀರಾ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ? ಖಂಡಿತವಾಗ್ಲೂ ಭಾಗವಹಿಸಬಹುದು. ಅದಕ್ಕೂ ಕೂಡ ಒಂದಷ್ಟು ನಿಯಮಗಳಿದೆ. ಏನೂ ಇಲ್ಲ, ಸಿಂಪಲ್ ಆಗಿ ನಿಮ್ಮ ವಿವರಗಳನ್ನು ನಮಗೆ ಸವಿಸ್ತಾರವಾಗಿ ಕಳಿಸ್ಕೊಡಿ. ಅಂದರೆ ನಿಮ್ಮ ಹೆಸರು ಮತ್ತು ವಯಸ್ಸು, ಅಂದರೆ ಸೊಸೆ ಮತ್ತು ಅತ್ತೆಯ ಹೆಸರು, ವಯಸ್ಸು, ಅದನ್ನು ಕಳಿಸ್ಕೊಡಿ. ಇದರ ಜೊತೆಗೆ ನಿಮ್ಮ ವಿದ್ಯಾಭ್ಯಾಸ ಮತ್ತು ವೃತ್ತಿ ಏನು ಅನ್ನುವಂಥದ್ದು ಮತ್ತು ಹವ್ಯಾಸಗಳು ಸಂಕ್ಷಿಪ್ತವಾಗಿ ಕಳಿಸ್ಕೊಡಿ. ಇದರ ಜೊತೆಗೆ ನಿಮ್ಮ ಫೋನ್ ನಂಬರ್ ಮತ್ತು ಪೂರ್ಣ ವಿಳಾಸ ಏನಿದೆ ಅದನ್ನು ಸಹ, ಇದರೊಟ್ಟಿಗೆ ಮುಖ್ಯವಾಗಿ ಇತ್ತೀಚೆಗೆ ಇಬ್ಬರೂ ಕೂಡ ಒಟ್ಟಿಗೆ ತೆಗೆಸ್ಕೊಂಡಿರುವಂತಹ ಭಾವಚಿತ್ರ, ರೀಸೆಂಟ್ ಫೋಟೋ ಬೇಕಾಗುತ್ತೆ, ಅದನ್ನು ದಯಮಾಡಿ ಕಳಿಸ್ಕೊಡಿ. ಇವುಗಳನ್ನು ನೀವು ಪತ್ರದ ಮೂಲಕನೂ ಅಂದರೆ ಪೋಸ್ಟ್ ಮೂಲಕನೂ ಕಳಿಸ್ಕೊಡ್ಬಹುದು ಅಥವಾ ಇಮೇಲ್ ಮೂಲಕನೂ ಕಳಿಸ್ಕೊಡ್ಬಹುದು. ಒಂದು ವೇಳೆ ನೀವು ಪತ್ರದ ಮೂಲಕ ಕಳಿಸ್ತೀರಿ ಅಂತ ಆದರೆ ನಮ್ಮ ವಿಳಾಸ ಈ ರೀತಿಯಾಗಿದೆ. ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, ಜೆ ಸಿ ನಗರ, ಬೆಂಗಳೂರು ಐದು ಆರು ಸೊನ್ನೆ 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 ಆರು. ಅಥವಾ ನೀವು ಇಮೇಲ್ ಮೂಲಕ ಕಳಿಸ್ತೀರಿ ಅಂತ ಆದರೆ ನಮ್ಮ ಇಮೇಲ್ I D ಈ ರೀತಿಯಾಗಿದೆ, D D smart Soseyandiru at Gmail dot com. So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮೈಸೂರಿನ ವಿಶೇಷ ಸಂಚಿಕೆ. ಮುಂದಿನ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ಕೊಳ್ಳಿ ಈ ಕಾರ್ಯಕ್ರಮ ಯಾವುದದು, ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.